ಇಂದು ಪರಸನಹಳ್ಳಿ ಗ್ರಾಮದಲ್ಲಿ ಮಹಾಮಾರಿ ಕರೋನಾದ ನಂತರ ಇಡೀ ಜಗತ್ತಿನಲ್ಲೇ ಹಲವಾರು ಕಾರ್ಯಕ್ರಮಗಳು, ಸಾಮೂಹಿಕ ಕಾರ್ಯಕ್ರಮಗಳು ನಿಂತು ಹೋಗಿದ್ದವು. ಅದರ ತರುವಾಯ ನಾವು ಆ ಕರೋನಾ ಮಹಾಮಾರಿಯಿಂದ ಹೊರಗಡೆ ಬರಬೇಕಾದಾಗ ಹಲವಾರು ಕಾರ್ಯಕ್ರಮಗಳನ್ನು ಸ್ಟಾಪ್ ಮಾಡಿದ್ದೀವಿ. ಈಗ ಬಾಬಾರ ಆಶ್ರಮದಲ್ಲಿ 11ನೇ ವಾರ್ಷಿಕೋತ್ಸವದ ಒಂದು ಕಾರ್ಯಕ್ರಮವನ್ನು ಬಹಳ ಅದ್ಧೂರಿಯಾಗಿ ಇಡೀ ಭಕ್ತ ಮಂಡಳಿ, ಪರಸನಹಳ್ಳಿ ಗ್ರಾಮ, ಸುತ್ತಮುತ್ತಲಿನ ಗ್ರಾಮದವರು, ಬಿಜಾಪುರದವರು, ಹುಬ್ಬಳ್ಳಿಯವರು, ಮಹಾರಾಷ್ಟ್ರ, ಗುಲ್ಬರ್ಗ, ಬೆಂಗಳೂರು ಎಲ್ಲ ಕಡೆ ಭಕ್ತಾದಿಗಳ ವತಿಯಿಂದ ಈ ಒಂದು ಕಾರ್ಯಕ್ರಮವನ್ನು ಬಹಳ ಅದ್ಧೂರಿಯಾಗಿ ಮಾಡಬೇಕು ಅಂದ್ಕೊಂಡು ಈ ಒಂದು ಕಾರ್ಯಕ್ರಮವನ್ನು ಸ್ಟಾರ್ಟ್ ಮಾಡಿದ್ದೀವಿ. ಅದರಲ್ಲಿ ಪ್ರಮುಖವಾಗಿ ನಮ್ಮ ಹಿರಿಯರು, ಆಶ್ರಮದ ಭಕ್ತರು ತಮ್ಮ ಒಂದು ಆಶಯವನ್ನು ವ್ಯಕ್ತಪಡಿಸಿದರು. ಏನು, ಒಂದು ನೇತ್ರ ತಪಾಸಣಾ ಕಾರ್ಯಕ್ರಮ ನಡೆಸಿದರೆ ತುಂಬ ಚೆನ್ನಾಗಾಗುತ್ತೇನೋ, ಈ ನೇತ್ರ ತಪಾಸಣಾ ಕಾರ್ಯಕ್ರಮದಿಂದ ಹಲವಾರು ಬಡವರಿಗೆ ಉಪಯೋಗ ಆಗುತ್ತೆ ಅನ್ನೋ ಒಂದು ಉದ್ದೇಶನೂ ಕೂಡ ಇಟ್ಕೊಂಡ್ರು. ಆದರೆ ಡಾಕ್ಟರ್ ಜೊತೆಗೆ ಮಾತಾಡಿದಾಗ ಡಾಕ್ಟ್ರು ನಿಜವಾಗ್ಲೂ ಕೂಡ ಪ್ರಭುಗೌಡ ಪಾಟೀಲ್, ಪ್ರಭುಗೌಡ ಲಿಂಗದಳ್ಳಿ ಚಬ್ನೂರ್ ಸರ್ ಅವರಿಗೆ ಧನ್ಯವಾದ ಹೇಳಬೇಕು. ಯಾಕೆ ಅಂತ ಹೇಳಿದ್ರೆ ನಾನು ಒಂದೆರಡು ನಿಮಿಷ ಪ್ರಭುಗೌಡ ಸರ್ ಬಗ್ಗೆ ಮಾತಾಡ್ಲಿಕ್ಕೆ ಇಷ್ಟಪಡ್ತೀನಿ. ಪ್ರಭುಗೌಡ ಸರ್ ಅವರು ಕೂಡ ನಮ್ಮ Sadananda ಬಾಬಾರವರ ಅಪ್ಪಟ ಭಕ್ತರು. ಅಪ್ಪಟ ಭಕ್ತರವರು. ಬಿಜಾಪುರದಲ್ಲಿ ಇಡೀ ಎಲ್ಲ ಕಾರ್ಯಕ್ರಮಗಳು ಅವರು ದೊಡ್ಡಪ್ಪರಿಂದ ಹಿಡ್ಕೊಂಡು ಚಬ್ನೂರ್ಗೆ ಇನ್ ಕೇಸ್ ಏನಾದರೂ ನಮ್ಮ ಮಹಾರಾಜರು ಬಾಬಾ ಅಲ್ಲಿ ಹೋದ್ರೆ ಅವ್ರ ಮನೆಯಲ್ಲೇ ವಸ್ತಿ ಉಳ್ಕೊಳ್ತಾ ಇದ್ರಂತೆ. ಅಂತ ಒಂದು ಭಕ್ತರು ಬರೀ ನಮ್ಮ ಆಶ್ರಮದ ಹೆಸರು ಕೇಳಿದ ತಕ್ಷಣನೇ ನಾವು ಉಚಿತ ನೇತ್ರ ತಪಾಸಣೆಯನ್ನು ನಾವು ಮಾಡ್ತೀವಿ, ಕ್ಯಾಂಪ್ ಹಾಕೊಳ್ತೀವಿ ಅಂತ ಹೇಳ್ಬಿಟ್ಟು ಅನುಗ್ರಹ ಹಾಸ್ಪಿಟಲ್ದವರು ಒಪ್ಕೊಂಡು ಈ ಕಾರ್ಯಕ್ರಮವನ್ನ ನಮ್ಮಲ್ಲಿ ನಡೆಸಲಿಕ್ಕೆ ಬಹಳ ಇಚ್ಛೆಯಿಂದ ಆ ಭಕ್ತಿ ಅದಕ್ಕೆ ಹೇಳಿದರು. ಬಾಬಾ ಅವ್ರು ಹೇಳಿದವರು, ಹಿಡಿದವನು ನಕ್ಕಾನು, ಬಿಟ್ಟವನು ಹತ್ತಾನು ಹೇಳುವ ಹಾಗೆ ನಾವೇನು ಹಿಡಿತೀವಿ? ಭಕ್ತಿ, ಒಂದು ತ್ಯಾಗ, ಒಂದು ಜೀವನ, ಏನೋ ಒಂದು ಸೇವೆ. ಆ ಸೇವೆ ಅನ್ನೋದು ನಮ್ಮಲ್ಲಿ ಬರಬೇಕು, ಅದನ್ನ ಹಿಡಿಬೇಕು ನಾವು. ಭಕ್ತಿ ಅನ್ನೋದು ಹಿಡಿಬೇಕು, ಸೇವೆ ಅನ್ನೋದು ಹಿಡಿಬೇಕು. ಆ ಸೇವೆ ಹಿಡಿದೀವಿ, ಭಕ್ತಿಯನ್ನು ಹಿಡಿದಿದ್ದೀವಿ ಅಂತ ಹೇಳಿದ್ರೆ ನಾಲ್ಕು ಜನಕ್ಕೆ ನಾವು ಸೇವೆ ಸಲ್ಲಿಸುವಂತ ಒಂದು ಒಳ್ಳೆ ಅವಕಾಶ ಸಿಗುತ್ತೆ. ಆ ಸೇವೆಯಿಂದ ಪ್ರಸಾದ ಸೇವೆಯನ್ನು ಮಾಡೋದ್ರಿಂದ ಕೂಡ ಏನಾಗುತ್ತೆ ಅಂತಂದ್ರೆ ನಮ್ಗೆ ಒಳ್ಳೆಯ ಆರೋಗ್ಯ, ಐಶ್ವರ್ಯ. ಎಷ್ಟೋ ಜನ ನೀವು ನೋಡ್ಬೋದು, ಇತ್ತೀಚೆಗೆ ಅಂತಸ್ತನ್ನ ಬೆನ್ನತ್ತಿದ್ದಾರೆ, ದುಡ್ಡನ್ನ ಬೆನ್ನತ್ತಿದ್ದಾರೆ. ಆ ದುಡ್ಡಿನಿಂದ, ಅಂತಸ್ತಿನಿಂದ, ಆಸ್ತಿಯಿಂದ ಅವುಗಳಿಗೆ ನೆಮ್ಮದಿ ಸಿಗೋದಿಲ್ಲ. ಆದರೆ ನೆಮ್ಮದಿ ಸಿಗೋದು ಸಾಮಾಜಿಕ ಸೇವೆಯಿಂದ. ಆ ಸಾಮಾಜಿಕ ಸೇವೆಯಿಂದ ಈ ಇಡೀ ಕ್ಯಾಂಪು, ಗುಲ್ಬರ್ಗ ಅನುಗ್ರಹ ಹಾಸ್ಪಿಟಲ್ನ ಕ್ಯಾಂಪು ಹಾಗೂ ಇಡೀ ಇದಕ್ಕೆ ಸಹಕಾರ ಆಗಿರ್ತಕ್ಕಂಥ ಆಶ್ರಮದ Sadananda Baba ಆಶ್ರಮದ ಸದ್ಭಕ್ತ ಮಂಡಳಿ ಯಾರೂ ಇಲ್ಲ ಅಲ್ಲಿ, ಒಬ್ರು ಹೆಸರು ಕೂಡ ಹೇಳುವ ಹಾಗಿಲ್ಲ. ಯಾಕಂದ್ರೆ ಅಷ್ಟು ಇಡೀ ಭಕ್ತರು ಏನ್ ಮಾಡಿದ್ದಾರೆ ಅಂತ ಹೇಳಿದ್ರೆ ಈ ಒಂದು ಕ್ಯಾಂಪನ್ನು ಇಲ್ಲಿ ಹಾಕೊಂಡಿದ್ದಾರೆ. ಅವರೆಲ್ಲರಿಗೂ ಕೂಡ ನಿಮ್ಮೆಲ್ಲರ ಒಂದು ಸಮ್ಮುಖದಲ್ಲಿ, ಭಕ್ತ ಮಂಡಳಿಯ ಸಮ್ಮುಖದಲ್ಲಿ ಬಾಬಾರ ದೊಡ್ಡ ಒಂದು ಆಶೀರ್ವಾದ, ಇಡೀ ಅನುಗ್ರಹ ಒಂದು ಟೀಮಿಗೆ ಇರಲಿ ಅಂತ ನನ್ನ ಆಶಯದೊಂದಿಗೆ ಜೋರಾದ ಚಪ್ಪಾಳೆಯೊಂದಿಗೆ ಅವರಿಗೆ ನಾವು ಆಶಿಸೋಣ. ನಾನು ಹೇಳಿದ ಹಾಗೆ ನಾವು ಸಂಪಾದಿಸಿದ ಒಡವೆ, ವಸ್ತ್ರ, ಕಾಂಚಾಣ, ಆಸ್ತಿ, ಸಂಪತ್ತು ಇವೆಲ್ಲವಕ್ಕೂ ನಾವೇ ಕಾವಲುಗಾರರಾಗಬೇಕು. ನಾವು ಗಳಿಸಿರ್ತಕ್ಕಂಥ ಆಸ್ತಿ, ಹಣ, ಸಂಪತ್ತು ಇವೆಲ್ಲವುಗಳಿಗೆ ನಾವೇ ಕಾವಲುಗಾರರಾಗಬೇಕು, ಬೇರೆ ಯಾರೂ ಕಾವಲುಗಾರರಾಗೋದಿಲ್ಲ. ಆದರೆ ನಾವು ಸಂಪಾದಿಸಿದ ಸ್ನೇಹ, ವಿದ್ಯಾ, ದಾನ, ಧರ್ಮ ಈ ಎಲ್ಲ ಪುಣ್ಯಗಳನ್ನು ಇವೆಲ್ಲವನ್ನು ಸಂಪಾದಿಸಿದರೆ ನಮಗೆ ಪುಣ್ಯ ಅನ್ನೋದು ಕಾವಲಾಗಿರುತ್ತೆ ಅಂತ ಬಾಬಾ ಅವರು ಹೇಳಿರ್ತಕ್ಕಂಥ ಮಾತು. ಪುಣ್ಯ ಪ್ರಸಾದ, ಹಿಂದೆ ಬಾಬಾ ಅವರು ಪ್ರಸಾದ ನೀಡುವಾಗ ರೋಗಿಗಳಿಗೆ ಪ್ರಸಾದ ನೀಡಿದರೆ ರೋಗಿಗಳು ವಾಸಿಯಾದ್ರಂತೆ. ಪ್ರಸಾದ ಸೇವನೆ ಮಾಡೋದ್ರಿಂದ ರೋಗಿಗಳು ವಾಸಿಯಾದರು. ಅಂತ ಒಂದು ಭಕ್ತರನ್ನ ಪಡೆದಿರ್ತಕ್ಕಂಥ ಮಹಾನ್ ಸಂತ, ಮಹಾನ್ ಜ್ಞಾನಿ, ಮಹಾನ್ ಪವಾಡ ಪುರುಷ ಅದು ಯಾರು ಅಂತ ಹೇಳಿದ್ರೆ ಶ್ರೀ ದತ್ತಗುರು ಸದಾನಂದ ಮಹಾರಾಜರು ಪರಸನಹಳ್ಳಿ. ಇದು ನಾವು ಯಾವತ್ತೂ ಕೂಡ ಮರೆಯುವಾಗಿಲ್ಲ. ಅಂತ ಒಂದು ಪುಣ್ಯಾತ್ಮನ ಸ್ಥಳದಲ್ಲಿ, ಅಂತ ಒಂದು ಪುಣ್ಯಾತ್ಮನ ಒಂದು ನೆಲದಲ್ಲಿ ನಾವು ಜನಿಸಿದೀವಿ ಅನ್ನೋದೇ ನಮ್ಮ ಸುದೈವ ಅಂತ ನಾನು ಹೇಳ್ತೀನಿ. ಇದೆಲ್ಲರೂ ನಮ್ಮೆಲ್ಲರ ಸುದೈವ. ಅಂತ ಒಂದು ಸುದೈವದ ಸಂಗತಿಯಲ್ಲಿ ನಾವೆಲ್ಲರೂ ಕೂಡ ಇವತ್ತಿಗೆ ಜಾಯಿನ್ ಆಗ್ತಾ ಇದ್ದೀವಿ. ಅದೆಲ್ಲದಕ್ಕೂ ಮುಂಚೆ ನಮಗಾಗಿ ಸೇವೆ ಸಲ್ಲಿಸಲಿಕ್ಕೆ ಬಂದಿರತಕ್ಕಂಥ ಮಹನೀಯರು ಒಂದು ಸ್ವಲ್ಪ ನಾನು ಪರಿಚಯವನ್ನು ಮಾಡಿಕೊಡ್ತೀನಿ. ಹಿರಿಯರನ್ನ ಗೌರವಿಸುವಂತ ಒಂದು ಕಾರ್ಯಕ್ರಮ ಕೂಡ ನಡೆಯುತ್ತೆ. ಈ ಗೌರವಿಸುವ ಕಾರ್ಯಕ್ರಮ ಇಡೀ ದತ್ತ ಮಂಡಳಿಯಿಂದ, ದತ್ತ ಭಕ್ತರ, ನಮ್ಮ ಗುರು ಸದಾನಂದ ಬಾಬಾರ ಭಕ್ತ ಮಂಡಳಿಯಿಂದ ನಡೀತಕ್ಕಂಥದ್ದು. ಅದನ್ನ ಮೊದಲನೇದಾಗಿ ಡಾಕ್ಟರ್ ಐಶ್ವರ್ಯ ಅಂಬ್ರೆ ಮೇಡಮ್ ಅವ್ರನ್ನ ನಾವು ತುಂಬಾ ಖುಷಿ, ನಿಜವಾಗ್ಲೂ ಜೋರಾದ ಚಪ್ಪಾಳೆ ತಟ್ಟಬೇಕು. ಮೇಡಮ್ ಅವರು MBBS MS ophthalmologist, ನೇತ್ರ ತಜ್ಞರು. ಇವರು MBBS ಅನ್ನ SDM Dharwad ಕಾಲೇಜಿನಿಂದ ಹಾಗೂ MS ಅನ್ನ ಫ್ರಮ್ DY Patil Kolhapur ಕಾಲೇಜಿಂದ ಪಡೆದುಕೊಂಡು ಇವತ್ತು ನಮ್ಮ ಸೇವೆ ಸಲ್ಲಿಸಲಿಕ್ಕೆ ಬಂದಿದ್ದಾರೆ. ಅವ್ರಿಗೆ ನಮ್ಮ ಭಕ್ತ ಮಂಡಳಿ ವತಿಯಿಂದ ಸಿದ್ದಮ್ಮ ಗಂಡ ಕೆಂಚಪ್ಪ ಪೂಜಾರಿ ಹಾಗೂ ಉಮಾದೇವಿ ಗೌಡ್ತಿ ಮೇಡಮ್ ಅವರು ಬಂದು ಸನ್ಮಾನಿಸಬೇಕಾಗಿ ತಮ್ಮಲ್ಲಿ ವಿನಂತಿ ಇದೆ. ನಮಗೆ ಪ್ರೇರಣೆ ಆಗಿದ್ದಾರೆ ಸಮಾಜ ಸೇವೆ. ಮೇಡಮ್ ಬರ್ರಿ ಒಂದ್ ನಿಮಿಷ ಮೇಡಮ್. ಇಂಥ ಒಂದು ಸಮಾಜ ಸೇವೆಗೆ ಅಡಿಮಾಡಿ ಆಗ್ತಾ ಇದ್ದಾರೆ ಅಂತ ಬಾಬಾ ಅವರು ಆಶೀರ್ವಾದದಿಂದ ಅವರು ಇದು ಒಂದೇ ಅಲ್ಲ, ಇನ್ನು ಮುಂದೆ ಸಾವಿರಾರು ಕ್ಯಾಂಪ್ಗಳನ್ನು ಹಾಕೊಳ್ಳಿ ಅಂತಕ್ಕಂಥ ಒಂದು ಆಶಯದೊಂದಿಗೆ ನಾವು ಈ ಕಾರ್ಯಕ್ರಮಕ್ಕೆ ಮುನ್ನುಡಿಯನ್ನು ನೀಡೋಣ.
ಅದೇ ರೀತಿಯಾಗಿ Dattu Kulkarni management and administrator ಅವರಿಗೆ ಸಂಜೀವ್ ಕುಲಕರ್ಣಿ ಅವರು ಬಂದು ಸನ್ಮಾನ ಮಾಡಬೇಕು. ಇವರು ಕೂಡ ಈ ಕ್ಯಾಂಪಿನ ಒಂದು ಭಾಗ. ಅವರಿಗೆ ಸಂಜೀವ್ ಕುಲಕರ್ಣಿ ಅವರು ಬಂದು ಸನ್ಮಾನ ಮಾಡಬೇಕಾಗಿ ತಮ್ಮಲ್ಲಿ ವಿನಂತಿ. ಭಕ್ತರು ಜೋರಾದ ಚಪ್ಪಾಳೆಯೊಂದಿಗೆ ಗೌರವಾನ್ವಿತರನ್ನು ಸನ್ಮಾನಿಸಬೇಕಾಗಿ ವಿನಂತಿ.
ಇವರೆಲ್ಲ.
ಸನ್ಮಾನಿತರಿಗೆ ಧನ್ಯವಾದಗಳು. ನೆಕ್ಸ್ಟ್ ಕುಮಾರ್ ಬಿರಾದರ್ ಸ್ಟಾಫ್ ಕ್ಯಾಂಪ್ನವರು, ಅವರಿಗೆ ರಾಜೇಶ್ ಬೆಂಗಳೂರು ಅವರು ಬಂದು ಸನ್ಮಾನ ಮಾಡಬೇಕಾಗಿ ತಮ್ಮಲ್ಲಿ ವಿನಂತಿ ಇದೆ ಸರ್. ಈ ಭಕ್ತರಿಂದ ಅವರ ಸೇವೆಯನ್ನು ಮೆಚ್ಚಿ ಅವರಿಗೆ ಸನ್ಮಾನಿಸುವಂತ ಒಂದು ಕಾರ್ಯ. ಈ ಸಮಾಜ ಸೇವೆ ಮುಂದುವರಿಬೇಕಾದ್ರೆ ಇಂಥ ಒಂದು ಪ್ರೇರಣೆ ಬೇಕೇ ಬೇಕು. ಈ ಸಮಾಜ ಸೇವೆ ಮುಂದುವರಿಲೇಬೇಕು. ಇದನ್ನು ನಾವು ಗೌರವಿಸುವುದರ ಮುಖಾಂತರ ರಾಜೇಶ್ ಬೆಂಗಳೂರು ಅವರಿಗೆ ಧನ್ಯವಾದಗಳು. ಎರಡನೇದಾಗಿ ಇನ್ನೊಬ್ಬರು ಸ್ಟಾಫು ದೀಪಿಕಾ ಬಿರಾದರ್ ಅವರು, ಅವರಿಗೆ ಉಮಾದೇವಿ ಮೇಡಮ್ ಅವರು ಬಂದು ಸನ್ಮಾನ ಮಾಡಬೇಕಾಗಿ ತಮ್ಮಲ್ಲಿ ವಿನಂತಿ ಇದೆ ಮೇಡಮ್. ಧನ್ಯವಾದಗಳು ಮೇಡಮ್. ಇನ್ನೊಬ್ಬರು ಸಚಿನ್ ಸ್ಟಾಫ್ ಅವರಿಗೆ ಮಲ್ಲಣ್ಣ ಹಾಲ್ಬಾವಿ ಅವರು ಬಂದು ಸನ್ಮಾನ ಮಾಡಬೇಕಾಗಿ ತಮ್ಮ ಸರ್ ಮುಂದೆ ಬನ್ನಿ ಸರ್, ಒಂಚೂರು ಸರ್ ಮುಂದೆ. ಆಯ್ತಾ? ಧನ್ಯವಾದಗಳು ಸರ್. ಪ್ರಮೋದ್ ಸರ್ ಅವರಿಗೆ ಮಲ್ಲಣ್ಣ ಮೇಟಿ ಅವರು ಬಂದು ಸನ್ಮಾನ ಮಾಡಬೇಕಾಗಿ ತಮ್ಮಲ್ಲಿ ವಿನಂತಿ ಇದೆ. ಈ ಸನ್ಮಾನದ ಮುಖಾಂತರ ಬಾಬಾ ಅವರ ಆಶೀರ್ವಾದವನ್ನು ಪಡ್ಕೊಳ್ತಾ ಇದ್ದಾರೆ ಈ ಒಂದು ಯಂಗ್ ಟೀಮು. ಈ ಟೀಮು ಮುಂದೆ ಇದೇ ತರನಾಗಿ ಸೇವೆಗೈಲಿ. ಇಡೀ ಜಗತ್ತಿಗೆ ದೇವರು ಸೃಷ್ಟಿ ನೀಡಿದರೆ ಇವರು ಸೃಷ್ಟಿಯನ್ನು ನೋಡುವಂಥ ದೃಷ್ಟಿಯನ್ನು ನೀಡ್ತಾ ಇದ್ದಾರೆ. ಆ ದೃಷ್ಟಿ ನೀಡಲಿಕ್ಕೆ ಇವತ್ತು ನಮ್ಮ ಸೇವೆ ಸಲ್ಲಿಸಲಿಕ್ಕೆ ಅವರು ನಮ್ಮ ಊರಿಗೆ ಬಂದಿದ್ದಾರೆ. ಆ ಭಕ್ತಿಯನ್ನು ನಾವು ಭಕ್ತಿಯಿಂದ ಭಕ್ತ ಮಂಡಳಿ ಅವರಿಗೆ ಸನ್ಮಾನ ಮಾಡ್ತಾ ಇದ್ದೀವಿ. ಸನ್ಮಾನಿತರಿಗೆ ಧನ್ಯವಾದಗಳು. ಇನ್ನೋರ್ವ ಅತಿಥಿಗಳಾಗಿರ್ತಕ್ಕಂಥ ಸಂತೋಷ್ ಚೌಧರಿ ಅವರಿಗೆ ಪರಶುರಾಮ್ ಟೊಣ್ಣೂರವರು ಬಂದು ಸನ್ಮಾನಿಸಬೇಕಾಗಿ ವಿನಂತಿ.
ಸನ್ಮಾನಿತರಿಗೆ ಧನ್ಯವಾದಗಳು. ಇಲ್ಲಿಯವರೆಗೆ ಸನ್ಮಾನವನ್ನು ನಡೆಸಿಕೊಟ್ಟಿರ್ತಕ್ಕಂಥ ಇಡೀ ಸದ್ಭಕ್ತ Sadananda Baba ಆಶ್ರಮದ ಭಕ್ತ ಮಂಡಳಿಗೆ ಧನ್ಯವಾದಗಳು. ಇಡೀ ಭಕ್ತ ಮಂಡಳಿ 2 ದಿನಗಳ ತರುವಾಯ ಅದರ ಜೊತೆಗೆ ಈ ಇಡೀ ಕ್ಯಾಂಪ್ ಮುಗಿಯುವವರೆಗೂ ಕೂಡ ತಾವು ವಾರಿಯರ್ಸ್ ಆಗಿ, ನಮ್ಮ ನಿನ್ನೆ ಅಳಪಗೌಡರು ಹೇಳಿದ್ರು, ಇವರು ವಾಲಂಟಿಯರ್ಸ್ ಅಲ್ಲ ವಾರಿಯರ್ಸು ಅಂತ ಹೇಳ್ಬಿಟ್ಟು. ಈ ಒಂದು ಕಾರ್ಯಕ್ರಮದ ಹಿಂದೆ ಹಲವಾರು ಕೈಗಳಿವೆ. ಇಡೀ ಭಕ್ತರು ಯಾವತ್ತು ನಮ್ಮ Sadananda ಬಾಬರು ಯಾವತ್ತು ಹೇಳ್ತಾ ಇದ್ದರು, ಬಾಬಾವರ ಒಂದು ಇಚ್ಛೆ ಏನು ಅಂತ ಹೇಳಿದ್ರೆ, ಈ ಭಕ್ತಿ ಅನ್ನೋದು ಇದನ್ನ ಜಾತಿಯನ್ನ ಮೀರಿ, ಧರ್ಮವನ್ನ ಮೀರಿ, ಪಂಥವನ್ನ ಮೀರಿ, ಲಿಂಗವನ್ನ ಮೀರಿ, ಇವೆಲ್ಲವುಗಳನ್ನ ಮೀರಿದ್ದೇ ಭಕ್ತಿ ಅಂತ ಹೇಳಿದ್ರು ಅವರು. ಆ ಭಕ್ತಿ ನಾವಿವತ್ತು ತೋರಿಸ್ಬೇಕಾಗಿದೆ. ಆ ಭಕ್ತಿ ನಾವೆಲ್ಲರೂ ಕೂಡ ತೋರಿಸ್ಬೇಕಾಗಿದೆ. ನಾನೀಗ ಬಂದಿರ್ತಕ್ಕಂಥವ್ರಿಗೆ ಪೇಷಂಟ್ ಅಂತ ಹೇಳಲ್ಲ, ನಾನು ರೋಗಿಗಳು ಅಂತ ಹೇಳಲ್ಲ, ಆದ್ರೆ ಭಕ್ತರು ಅಂತ ಹೇಳ್ತೀನಿ ನಾನು. ಭಕ್ತರವರು ಯಾಕೆ ಬಾಬಾ ಅವರ ಸೇವೆಯನ್ನ ತಗೊಳ್ಳಿಕ್ ಬಂದಿದ್ದಾರೆ, ಬಾಬಾ ಅವರ ಭಕ್ತಿಯನ್ನ ತೋರಿಸ್ಲಿಕ್ಕೆ ಬಂದಿದ್ದಾರೆ. ಆ ಬಾಬಾ ಅವರ ಇವತ್ತು ಆಶೀರ್ವಾದ ಆ ಯಾರ ಮುಖಾಂತರ ಆಗುತ್ತೆ ಅಂತ ಹೇಳಿದ್ರೆ ಅದು ಅನುಗ್ರಹ ಹಾಸ್ಪಿಟಲ್ ಹಾಗೂ ಇಡೀ Sadananda Baba ಭಕ್ತ ಮಂಡಳಿಯಿಂದ ಆ ಕಾರ್ಯಕ್ರಮ ಇಂದು ನಡೀತಾ ಇದೆ. ಆ ಕಾರ್ಯಕ್ರಮಕ್ಕೆ ತುಂಬಾ ಅದ್ಧೂರಿಯಾಗಿ ಚಾಲನೆ ನೀಡೋಣ. ಅದ್ರ ಜೊತೆಗೆ ತಾವು ಕೂಡ ಏನ್ ಮಾಡ್ಬೇಕು ಅಂತ ಹೇಳಿದ್ರೆ ಸೈಲೆಂಟ್ ಆಗಿ ಲೈನಲ್ಲಿ ಬಂದ್ಕೊಂಡು ಒಬ್ರೊಬ್ರೇ ತಮ್ಮ ಇಡೀ ಸಮಸ್ಯೆಗಳನ್ನ ಮೇಡಮ್ ಅವ್ರು ನಾನು ಹೇಳಿದ ಹಾಗೆ, ಅವರು ನಾವು ಕ್ವಾಲಿಫಿಕೇಶನ್ ನೋಡಿದಾಗೆ ನಾವು ಏನಾದ್ರೂ in case entry fee 1000 rupees ಕೊಟ್ಟು ಹೋದ್ರು ಕೂಡ ಕಡಿಮೆನೆ, 1000 ರೂಪಾಯಿ ಫೀ ಕೊಟ್ಟು ಹೋದ್ರು ಕಡಿಮೆನೆ. ಆದ್ರೆ ಅಂತ ಮೇಡಮ್ ಅವರು ಇವತ್ತು ಬಾಬಾ ಅವರ ಆಶೀರ್ವಾದದಿಂದ ನಮ್ಮ ಮುಂದಿದ್ದಾರೆ. ಅವರ ಒಂದು ಸೇವೆಯನ್ನು ಪಡ್ಕೊಳ್ಳಿಕ್ಕೆ ನಾವು ಯೋಗ್ಯರಾಗಿದ್ದೀವಿ. ಆ ಸೇವೆಯನ್ನ ನಾವೆಲ್ಲರೂ ಕೂಡ ಶಾಂತ ರೀತಿಯಾಗಿ ಒಂದು ಸುವ್ಯವಸ್ಥೆಯಿಂದ ಈ ಕ್ಯಾಂಪನ್ನು ಯಶಸ್ವಿಯಾಗಿ ನಡೆಸ್ಕೊಂಡು ಹೋಗ್ಬೇಕಾಗಿ ತಮ್ಮಲ್ಲಿ ವಿನಂತಿ ಇದೆ. ದಯವಿಟ್ಟು ಈ ಕಾರ್ಯಕ್ರಮದಲ್ಲಿ ಯಾರಾದರೂ ಏನಾದರೂ ಅನ್ಯತಾ ಭಾವಿಸದೆ ಇಡೀ ಕಾರ್ಯಕ್ರಮ ಇದು ಭಕ್ತರಿಗಾಗಿ, ಇದು Sadananda Baba ಅವರ ಆಶೀರ್ವಾದದಿಂದ ನಡೀತಕ್ಕಂಥ ಕಾರ್ಯಕ್ರಮ. ನಾನೀಗ ಹೇಳಿದ ಹಾಗೆ ಇಡೀ ನಾವು ಸುಮಾರು ವರ್ಷಗಳಿಂದ ಈ ಕೊರೋನಾ ಮಹಾಮಾರಿಯಿಂದ ಈ ಕಾರ್ಯಕ್ರಮ ನಿಂತು ಹೋಗಿತ್ತು. ಈ ಕಾರ್ಯಕ್ರಮ ಬಾಬಾ ಅವರ ಆಶೀರ್ವಾದದಿಂದ ಇನ್ನು ಮುಂದೆ ನಿಲ್ಲದಾಗಿರಲಿ. ಹಲವಾರು ನಾವೇನು ಮುಂದೆ ವಿವಾಹಗಳನ್ನು, ಸಾಮೂಹಿಕ ವಿವಾಹಗಳನ್ನು ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಅದು ಮುಂದೆ ಬಾಬಾ ಅವರ ಆಶೀರ್ವಾದ, ಬಾಬಾ ಅವರ ಶಕ್ತಿ ನಮ್ಗೇನಾದ್ರೂ ನೀಡಿದರೆ ನಾವು ಅದಕ್ಕೆ ಬಾಬಾ ಅವರ ಭಕ್ತಿಯನ್ನು ಹಿಡಿದಿದ್ದೀವಿ. ಇವಾಗ ಅವರು ನಾವು ನಗುತ್ತೀವಿ ಅಂತ ಅನ್ಕೊಂಡಿದೀವಿ. ಆ ಭಕ್ತಿಯನ್ನ ಇಟ್ಕೊಂಡು ಬಾಬಾ ಅವರ ಒಂದು ಆಶೀರ್ವಚನವನ್ನ ಇಟ್ಕೊಂಡು ನಾವು ಮುಂದೆ ಸಾಗೋಣ. ನೋಡೋಣ, ಮುಂಬರುವ ದಿನಗಳಲ್ಲಿ ಬಾಬಾ ಅವರ ಆ ಥರದ ಆಶೀರ್ವಾದ ಏನಾದರೂ ಕೊಟ್ರೆ 100% ನಾವು ಬಹಳ ಅದ್ಧೂರಿಯಾಗಿ ಪರಸನಹಳ್ಳಿ ಗ್ರಾಮದ ಹೆಸರನ್ನ ಇಡೀ ಜಿಲ್ಲೆಯಲ್ಲಿ ಹೆಸರುವಾಸಿಯಾಗಿ ಮಾಡೋಣ ಅಂತಕ್ಕಂಥ ಒಂದು ಆಶಯದೊಂದಿಗೆ ಇಡೀ ಈ ಭಕ್ತ ಮಂಡಳಿ ಆಶೆಯನ್ನ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ನಾನು ವಿರಾಮ ಕೊಡುತ್ತೇನೆ. ಇಲ್ಲಿಂದ ಇಡೀ ತಮ್ಮ ತಂಡ ಅವರು ಒಂದು 5 ಮಿನಿಟು ನಮ್ಮ ಡಾಕ್ಟರ್ಸ್ ಏನ್ ಮಾಡ್ತಾರೆ ಅಂತಂದ್ರೆ ತಮ್ಮ ಇದನ್ನ ಸೆಟ್ ಮಾಡ್ಕೊಳ್ತಾರೆ. ಅಲ್ಲಿವರೆಗೆ ಭಕ್ತಾದಿಗಳಿಗೆ ಬಾಬಾ ಅವರ ಆಶೀರ್ವಾದ, ಬಾಬಾ ಅವ್ರದ್ದು ಒಂದು ಅನ್ನಪ್ರಸಾದ ಇದೆ, ಆ ಅನ್ನಪ್ರಸಾದವನ್ನು ಸೇವನೆ ಮಾಡಿ ಇನ್ನು 10 ನಿಮಿಷದಲ್ಲಿ ಈ ಕ್ಯಾಂಪಿನ ಕಾರ್ಯಕ್ರಮವನ್ನ ಸ್ಟಾರ್ಟ್ ಮಾಡ್ತೀವಿ ಅಂತ ಹೇಳ್ತಾ ಇದ್ದೀನಿ. ಒಂದು 3 ಸರ ಜೋರಾಗಿ ಬಾಬಾ ಅವರ ಹೆಸರ ಮೇಲೆ ಜೈಕಾರ ಹಾಕೋಣ. ಶ್ರೀ ದತ್ತಗುರು Sadananda Baba ಮಹಾರಾಜ್ ಕೋ, ಶ್ರೀ ದತ್ತಗುರು Sadananda Baba ಮಹಾರಾಜ್ ಕಿ, ಶ್ರೀ ದತ್ತಗುರು Sadananda Baba ಮಹಾರಾಜ್ ಕಿ, ಶ್ರೀ ದತ್ತಗುರು Sadananda Baba ಮಹಾರಾಜ್ ಕಿ.
ಅಲ್ಲಿ ನೋಡು ದತ್ತನ, ಅಹ ಇಲ್ಲಿ ನೋಡು ದತ್ತನ, ಅಲ್ಲಿ ನೋಡು ದತ್ತನ, ಅಹ ಇಲ್ಲಿ ನೋಡು ದತ್ತನ, ಎಲ್ಲಿ ನೋಡು ದತ್ತನ ನಾನಾ ರೂಪವನ್ನ, ಎಲ್ಲಿ ನೋಡು ದತ್ತನ ನಾನಾ ರೂಪವನ್ನ. ಒಮ್ಮೆ ನೋಡು ದತ್ತನ, ಸುಮ್ನೆ ನೋಡು ದತ್ತನ, ಒಮ್ಮೆ ನೋಡು ಗುರುವಿನ ಶ್ರೀಪಾದ ಪದ್ಮನ, ಒಮ್ಮೆ ನೋಡು ದತ್ತನ, ಸುಮ್ನೆ ನೋಡು ದತ್ತನ, ಒಮ್ಮೆ ನೋಡು ಗುರುವಿನ ಶ್ರೀಪಾದ ಪದ್ಮನ, ಇಲ್ಲೇ ನೋಡು ದತ್ತನ Sadananda ರೂಪನ, ಸುಮ್ಮನೊಮ್ಮೆ ಬಂದು ನೋಡು Sadananda ಮಹಿಮನ. ಅಲ್ಲಿ.